ದಮ್ ಅನ್ನೋ ಪದಕ್ಕೆ ನಾಂದಿ ಹಾಡ್ದವನೇ ನಾನು.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಜನವರಿ 1ನೇ ತಾರೀಕಿನ ನಂತರ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ 100 ದಿನ ಓಡಿದಂಥ ಯಾವುದೇ ಒಂದು ಸಂಭ್ರಮ ನಮಗೆ ಕಾಣ್ತಾ ಇರಲಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಬಂದಂಥ ಒಂದು ಚಿತ್ರ maanikya. ಎಸ್, ಮೊದಲ ದಿನವೇ ಫಸ್ಟ್ ಶೋ ನೋಡಿದವರು ಹೇಳುವಂಥ ಮಾತು, ಈ ಸಿನಿಮಾ 100 ದಿನ ಓಡುತ್ತೆ ಅನ್ನುವಂಥದ್ದು. ಈ ಸಿನಿಮಾದ ಮತ್ತೊಂದು ವಿಶೇಷತೆ, ಒಂದು ಕಡೆ kiccha ಸುದೀಪ್, ಮತ್ತೊಂದು ಕಡೆ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಒಟ್ಟೊಟ್ಟಿಗೆ ಮತ್ತೊಂದು ಡಬಲ್ ಧಮಾಕ. ಸೊ ಹಾಗಿರುವಾಗ ಇಂಥ ಒಂದು ವಿಶೇಷ ಚಿತ್ರವನ್ನು ನೀಡಿದಂತಹ sudeepa ಆ್ಯಂಡ್ ಟೀಮ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ಸೂಪರ್ ಸ್ಟಾರ್ sudeepa ಅವರು ನಮ್ಮ ಜೊತೆ ಈಗ ಸ್ಟುಡಿಯೋದಲ್ಲಿದ್ದಾರೆ, ನೀವು ಕೂಡ ಅವ್ರ ಜೊತೆ ಮಾತಾಡ್ಬೋದು. ಸರ್, ಕಾರ್ಯಕ್ರಮಕ್ಕೆ ಆತ್ಮವಂತ ಸ್ವಾಗತ.
Thank you.
ಬಹಳ ದಿನಗಳ ನಂತರ ಕನ್ನಡ ಅಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು 100 ಡೇಸ್ ಆಯಿತು, ನಾವು ಕೌಂಟ್ ಮಾಡ್ತಾ ಇದ್ವಿ, ಏನು 100 ದಿನಗಳಲ್ಲಿ ಜನವರಿ 1ರಿಂದ ಇಲ್ಲಿ ತನಕ ಒಂದು ಒಳ್ಳೆ ಸಿನಿಮಾ, ಒಂದು 100 ಡೇಸ್ ಓಡುವಂಥ ಸಿನಿಮಾ, ಗ್ಯಾರಂಟಿ ಹೇಳುವಂಥ ಸಿನಿಮಾ ಬರ್ತಾನೆ ಇಲ್ಲ. ಕೊನೆಗೂ ಕೊಟ್ರಿ ಸರ್, ರೆಸ್ಪಾನ್ಸ್ ನೋಡಿ ಏನು ಅನಿಸ್ತಾ ಇದೆ?
100 ಡೇಸ್ ಇನ್ನೂ ಆಗಿಲ್ಲ. 100 ಡೇಸ್ ದಾಟಿರೋದು ಶೂಟಿಂಗ್ ಮಾತ್ರ ಇವತ್ತುವರೆಗೂ.
140 ದಿವಸ.
ಇದ್ರೊಳಗೆ ನೀವು ಹೇಳ್ತಾ ಇದ್ರೆ ಎಸ್, 100 ಡೇಸ್ ಆಗೋಗಿದೆ ನಮ್ಮ cinema. But yesterday's response has been fantastic and God's grace, keeping the fingers crossed. ಚೆನ್ನಾಗಿ ಹೋಗಿ ಎಲ್ಲರಿಗೂ ಇನ್ನಷ್ಟು ಇಷ್ಟ. ಇವತ್ತು ಆ್ಯಕ್ಚುಲಿ 100 ಡೇಸ್ ಅನ್ನೋ ಒಂದು ಪದ್ಧತಿ ಏನಿದೆ ಅದು ಆ್ಯಕ್ಚುಲಿ ಮುಗ್ದೋಗಿದೆ ಬಿಸ್ನೆಸ್ ಲೈನಲ್ಲಿ.
ಖಂಡಿತ, ಎಸ್ ಎಸ್
because ಒಂದು ನಮಗೆ ಇವತ್ತು ಆಗ್ತಾ ಇರುವಂಥ ಇನ್ವೆಸ್ಟ್ಮೆಂಟ್ಸಿಗೆ ಒಂದು 4-5 ವಾರದಲ್ಲಿ ಎಳೆದು ಬಿಡ್ತಾರಲ್ಲ ಬಿಸ್ನೆಸ್ನ. ಅದಾದಮೇಲೆ ಅಫ್ಕೋರ್ಸ್ ಭಾಳ ಕೆಲವು ಸಿನಿಮಾಗಳು 100 ದಿನ ಹೋಗಿದ್ದಾವೆ, ಇಲ್ಲ ಅಂತಲ್ಲ. But you cannot predict right ನಾವು. ಬಟ್ ಎಸ್ಟರ್ಡೇ ನಿನ್ನೆ ಆಗಿರುವಂಥ ಒಂದು opening and it was little crazy actually. ನಿನ್ನೆ ಆ ವಾತಾವರಣ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಏನಂದರೆ ಒಂದು ಒಳ್ಳೆ ಸಿನಿಮಾ, ಈ ಥರ ದೊಡ್ಡ ಸಿನಿಮಾ ಮಾಡ್ತಾ, ದೊಡ್ಡದೊಂದಾಗಿ ನಾನು ಹೇಳ್ತಾ ಇರೋದು ಬರೀ ಬಡ್ಜೆಟ್ ವಿಚಾರದಲ್ಲ, ಒಂದು ದೊಡ್ಡ ಸ್ಪ್ಯಾನ್ ಇದೆ ಅದಕ್ಕೆ, ಕಾಸ್ಟಿಂಗ್ ಆಗಲಿ ಮೇಕಿಂಗ್ ಆಗಲಿ, ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡಾಗ ಒಂದು ಒಳ್ಳೆ ಓಪನಿಂಗ್ ಬರ್ಬೋದೇನೋ ಸಿನಿಮಾಗೆ ಬರುತ್ತೆ, ಆ ಥರ ಒಂದು ಇತ್ತು ನನಗೆ. ಬಟ್ ನಿನ್ನೆ ಕೆಲವು ಕಡೆ ಎಲ್ಲ ಒಂದೇ ಕಾಂಪೌಂಡಲ್ಲಿ ಎರಡೆರಡು ಥಿಯೇಟ್ರುಗಳು ಬಿಟ್ಟು ಕೂಡ ಫಾರ್ ಎಕ್ಸಾಂಪಲ್
ಅಲ್ಲ, ಸಿನಿಮಾ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ ಚಿತ್ರದುರ್ಗ ಮತ್ತು ಮಂಡ್ಯದಲ್ಲಿ ಜಗಳ ಆಗುವಾಗ ಗೊತ್ತಾಯ್ತು. ಸಿನಿಮಾ ಅರ್ಧಕ್ಕೆ ನಿಂತ, ಅರ್ಧಕ್ಕೆ ಯಾವುದೋ ಬೇರೆ ಪ್ರಾಬ್ಲಮಿಂದಾಗಿ ನಿಂತೋಗ್ಬಿಡ್ತು.
ಆ್ಯಕ್ಚುಲಿ ಇಲ್ಲ, ಆ ಥಿಯೇಟ್ರ್ ಅವ್ರಿಗೆ ಆ್ಯಕ್ಚುಲಿ ನಾನು ಈ ನಿಮ್ಮ Samaya News ಚಾನಲ್ ಮೂಲಕ ನಾನು actually I am sorry for whatever happen, but ಏನೋ they are ಆ ಫ್ಯಾನ್ಸ್ಗಳು ಇವು ಇಷ್ಟು ಇವಾಗ ಬಂದವರಲ್ವಲ್ಲಪ್ಪ, ಸುಮಾರು ವರ್ಷಗಳಿಂದ ಇದ್ದಾರೆ. ಏನಾಗುತ್ತೆ ಅಲ್ಲಿ ಅನ್ಫಾರ್ಚುನೇಟ್ ನಡೆದಿದ್ದೇನೆಂದರೆ ನೋಡಿ, ನನ್ನ ವಾಯ್ಸೇ ಕೇಳಿಸಿಲ್ಲ ಅಲ್ಲಿ.
ಓಕೆ.
ಅದು ಅವ್ರಿಗೆ ಇರಿಟೇಟ್. ಅಂದರೆ ಏನಾಗುತ್ತೆ, ಇದಕ್ಕೆ ಯಾರು ಹೊಣೆಗಾರರಲ್ಲ, ಬಟ್ ಅಲ್ಲಿ ಏನಾಗುತ್ತೆ ವಾತಾವರಣದಲ್ಲಿ ಯಾರೋ ಬೇಕು ಅಂತ ಮಾಡಿಸ್ತಾ ಇದ್ದಾರೆ ಇದನ್ನು, ಏಯ್ ಅಂತ ಸ್ಟಾರ್ಟ್ ಮಾಡ್ತಾರೆ ಅದು. ಆ್ಯಂಡ್ ಇನ್ನೊಂದು ಒಂದು ವೆಯ್ಟಿಂಗ್ ಮಾಡಿರ್ತಾರಲ್ಲ ಇಷ್ಟು ತಿಂಗಳುಗಳ ಕಾಲ, ಅದೇನಾಗುತ್ತೆ ಸ್ವಲ್ಪ ಫ್ರಸ್ಟ್ರೇಟ್ ಆದರೆ ಎಲ್ಲರೂ of course. But within about 30-45 minutes ಎಲ್ಲ ರೆಕ್ಟಿಫೈ ಆಯ್ತು ಎಲ್ಲ.
ಅದರ ಜೊತೆಗೆ ನನ್ನೊಬ್ಬ ಆಪ್ತರ ಹತ್ರ ನಾನು ಕೇಳಿದ್ದೆ, ನಾನು ಸಿನಿಮಾ ನೋಡಿದ್ರ ಅಂತ. ನೋಡಿದೆ, ಎರಡನೇ ಸಲ ನೋಡ್ತಾ ಇದ್ದೀನಿ. ಯಾಕೆ ಫಸ್ಟ್ ಟೈಮ್ ಅರ್ಥ ಆಗಿಲ್ಲ ಸರ್ ಅಂತಂದರು. ಯಾಕೆ ಅರ್ಥ ಆಗಿಲ್ಲ? ಅರೆ ಹಂಗಲ್ಲ ಸರ್, ಅರ್ಥ ಆಗಿಲ್ಲ ಅಂತಂದ್ರೆ ಹಂಗಲ್ಲ, ಕ್ರೌಡ್ ಹೆಂಗಿತ್ತು ಅಂದರೆ, ಚಪ್ಪಾಳೆ ಹೆಂಗಿತ್ತು ಅಂದರೆ, ಏನು ಈಗ ಯಾವ ಡೈಲಾಗ್ ಹೇಳ್ತಾರೆ ಗೊತ್ತಾಗ್ತಿರ್ಲಿಲ್ಲ, ಹಾಗಾಗಿ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ ಅಂತ.
ಹಂಗಾರೆ ಡೈಲಿ ಚಪ್ಪಾಳೆ ಹೊಡಿಸ್ತೀನಿ ಅಟ್ಲೀಸ್ಟ್ ಎಲ್ಲ ಆಗಲ್ಲ. I'm happy, I'm happy, I'm happy.
ಇಲ್ಲ, ಖಂಡಿತವಾಗ್ಲೂ ಇದಕ್ಕಿಂತ ಹೆಚ್ಚಾಗಿ ವೀಕ್ಷಕರು ನಿಮ್ಗೆ ಗೊತ್ತಿರ್ಬೋದು, ಮಾಣಿಕ್ಯ ಅಂತಂದರೆ ನಾವು ಮನೆಯ ಮಾಣಿಕ್ಯ ಅಂತ ಹೇಳ್ತೀವಿ, ಮುದ್ದಿನ ಮಕ್ಕಳನ್ನು ಮಾಣಿಕ್ಯ ಅಂತ ಹೇಳ್ತೀವಿ. ವಿಶೇಷವಾಗಿ ಆ ಮಾಣಿಕ್ಯ ಅನ್ನುವಂಥ ಹೆಸರು ಇಟ್ಟಿರೋದು ನನಗೆ ಭಾಳ ಖುಷಿ ಅನ್ನಿಸ್ತಾ ಇದೆ. ಆ ಮಾಣಿಕ್ಯ ಹೆಂಗೊಳೀತು ನಿಮಗೆ, ಮಾಣಿಕ್ಯ ಅಂತ ಇದಕ್ಕೊಂದು ಟೈಟ್ಲ್ ಇಡಬೇಕು ಅಂತೇಳಿ?
ನಾವು ಆ್ಯಕ್ಚುಲಿ ಟೈಟ್ಲಿಗೆಲ್ಲ ನಾರ್ಮಲ್ ಒಂದು ಸ್ಮಾಲ್ ಡಿಸ್ಕಷನ್ಸ್ ನಡೆದಾಗೆಲ್ಲ ಬರೀತಾಯಿದ್ರು ಹಾಗೆ ಹೀಗೆ ಅಂತ. ನನಗೆ ಕಂಪ್ಲೀಟ್ಲಿ ಒಂದು ಹೀರೋ ಮೇಲೆ ಮಾಸ್ ಟೈಟಲ್ ಮೇಲೆ ಹೋಗೋದಕ್ಕೆ I was not very interested, because ಏನೇ ಆದ್ರೂ ನನಗೆ ಈ ಫ್ಯಾಮಿಲಿ ಆಡಿಯನ್ಸಸ್ಸು ಅಂತ ತುಂಬ ಬರ್ತಾರೆ. ಬಂದಾಗ ಏನಾಗುತ್ತೆ, those things don't work, at least not after 2 weeks. So ಹಾಗಿರುವಾಗ ಏನು ಅಂತ ಅನ್ಬೇಕಾದ್ರೆ ನಮಗೆ ದ್ವಾರಕೇಶ್ ಮಾಮ ಅವ್ರ ಮೂಲಕ ಇದು ಸಿಕ್ಕಿದ್ದು. ಯೋಗೇಶ್ ಬಂದು, ನಮ್ಮ ಸ್ಮಾಲ್ ಅಂತ ಕರಿತೀವಿ ಅವನು, ಯೋಗೇಶ್ ದ್ವಾರಕೇಶ್ನ. ಸೊ ಸ್ಮಾಲ್ ಬಂದ ಮಾತಾಡ್ಬೇಕಾದ್ರೆ ಅಪ್ಪ ಒಂದು ನಾಲ್ಕೈದು ಟೈಟಲ್ ಕೊಟ್ಟರು ಅಂತ ಒಂದು ಲೆಟ್ರ್ ಕೊಟ್ಟ. ನಾನು ಇಮ್ಮಿಡಿಯೇಟ್ಲಿ ಅದನ್ನು ಸ್ಟ್ರೈಕ್ ಮಾಡಿದೆ, ಸೊ this is it ಅಂತ. ಬಟ್ ಅವತ್ತು ಕೂಡ ಆ ಟೈಟ್ಲ್ ಇಟ್ಕೊಂಡಾಗ ಟೀಮಲ್ಲಿ ತುಂಬ ಜನಕ್ಕೆ ಅದು ಇಷ್ಟ ಆಗಲಿಲ್ಲ. ಅಂದರೆ ಅವರು ಅದು ಬೇರೆ ಸೌಂಡಿಂಗ್ ಕೇಳಿ ಕೇಳಿ ಕೇಳಿ, and especially previous film Bachchan, ಅದ್ರ ಹಿಂದೆ ವರ್ಧನ, ಇದು ವಿಷ್ಣುವರ್ಧನ, ಅದು ವರದನಾಯಕ, ಕೆಂಪೆ, ಅದೆಲ್ಲ ಸೌಂಡಿಂಗ್ ಬೇರೆ ಇತ್ತಲ್ಲ, ತುಂಬ ಸಾಫ್ಟ್ ಅನ್ನಿಸ್ತಾ ಇದ್ದು ಅದು ಬೇಡ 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 ಅಂತ. But somewhere I guess that is where your belief comes in. I was very sure ಇದು ಹೋಗ್ತಾ ಹೋಗ್ತಾ ಇದು ಯಾವ ಥರ ಆಗುತ್ತೆ ನೋಡಿ ಟೈಟ್ಲ್, ಇದು ಮಾಸಿಗೆ ಮಾಸು ಕೇಳುತ್ತೆ, ಫ್ಯಾಮಿಲಿಗೆ ಒಂದು ಮಾಣಿಕ್ಯ ಅನ್ನೋದು ಭಾಳ ಒಂದು ಶ್ರೇಷ್ಠವಾದಂಥ ಒಂದು ವರ್ಡ್ ಅದು. So I said let's keep this, it's gonna work ಅಂತ.
ಎಸ್ ವೀಕ್ಷಕರೇ, ಮಾಣಿಕ್ಯ ಅನ್ನುವಾಗ ಸುದೀಪ್ ಅವರ ನಾಯಕತ್ವದ ಸಿನಿಮಾ ಅಂತ ಹೇಳೋ ನಿಮ್ಗೆ ಕೆಲವ್ರಿಗೆ ಅನಿಸ್ಬೋದು ಮಾಣಿಕ್ಯ ಅನ್ನುವಾಗ ಭಾಳ ಸಾಫ್ಟ್ ಹೆಸರಾಯಿತು ಅಂತ. ನಿಜವಾಗ್ಲೂ ಮಾಣಿಕ್ಯ ಅಂತಂದರೆ ಅದು ಸೂರ್ಯನ ಹೆಸರು, ಸೂರ್ಯನ ಜೆಮ್ ಏನು ಕರಿತೀವಿ ಮಾಣಿಕ್ಯ, ರೂಬಿ, ಇಂಗ್ಲೀಷಲ್ಲಿ ರೂಬಿ ಅಂತ ಕರೀತಾರೆ. ಸೂರ್ಯನ ನಾವೊಂದು ಕಲ್ಲು ಒಂಥರ ರೆಡ್ಡಿಶ್ ಆಗಿರುತ್ತೆ, ಹೌದು, ಭಾಳ ಕಾಸ್ಟ್ಲಿ ಕೂಡ ಅದು, ಭಾಳ ಅಗ್ರೆಸಿವ್ ಸ್ಟೋನ್ ಅಂತಾರೆ ಅದಕ್ಕೆ, ಸೂರ್ಯನ ಆ ಸ್ಟೋನ್ಗೆ.
Rare pearl, actually rare pearl.
ಇವರು ಹೇಳಿದಾಗೆ ದ್ವಾರಕೀಶ್ ಅವರು ಏನು ಆ ಹೆಸರನ್ನು ಸಜೆಸ್ಟ್ ಮಾಡಿದರು, ಆ ಒಂದು ಕ್ಷಣವನ್ನು ಅವರು ಕೂಡ ನಮ್ಮ ಜೊತೆ ಹೇಳ್ಕೊತಾರೆ. ಬನ್ನಿ ನೋಡ್ಕೊಂಬರೋಣ ದ್ವಾರಕೀಶ್ ಏನು ಹೇಳ್ತಾರೆ ಅದ್ರ ಬಗ್ಗೆ.
ಮಾಣಿಕ್ಯ ಅಂತ ಈ ಚಿತ್ರಕ್ಕೆ ಹೆಸರು ಬರೋಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಮನೆಗಳಲ್ಲಿ ಮುದ್ದಾದ ಮಕ್ಕಳುಗಳಿಗೆ ನಮ್ಮನೆ ಮಾಣಿಕ್ಯ, ನಮ್ಮನೆ ಮಾಣಿಕ್ಯ ಅಂತ ಕರಿತೀವಿ. ಎಲ್ಲೋ ನನ್ನ ಮೊಮ್ಮಗಳಿಗೆ ನಾವು ಮನೆಯಲ್ಲಿ ಮಾಣಿಕ್ಯ ಮಾಣಿಕ್ಯ ಅಪ್ಪ, ಇದು ನಮ್ಮನೆ ಮಾಣಿಕ್ಯ ಅಪ್ಪ ಅಂತ ಮುದ್ದು ಮುದ್ದಾಗಿ ಕರೆಯೋದು ಉಂಟು. ಎಲ್ಲೋ ಅನ್ನಿಸ್ತು ನನಗೆ, ಎಲ್ಲೋ ಈ maanikya ಅನ್ನತಕ್ಕಂಥ ಟೈಟ್ಲು ಈ ಚಿತ್ರಕ್ಕೆ ಸೂಟ್ ಆಗುತ್ತೆ. ಸಂಸಾರವನ್ನು ಒಂದು ಮಾಡ್ತಾನೆ, ಒಂದು ಸಂಸಾರದಲ್ಲಿ ಒಬ್ಬ ಮಾಣಿಕ್ಯನಾಗಿ ಆ ಸಂಸಾರದ ಕಷ್ಟ ಸುಖಗಳನ್ನೆಲ್ಲ ಸರಿ ಮಾಡ್ತಾನೆ, ಇದ್ದ ದ್ವೇಷಗಳನ್ನೆಲ್ಲ ಸರಿ ಮಾಡ್ತಾನೆ. ಎಲ್ಲೋ ಇವನೊಂದು gold, he is a diamond. Commercial ಆಗು ಸರಿ ಹೋಗುತ್ತೆ, ನಮ್ಮ ಸೂಪರ್ ಸ್ಟಾರ್ ನಾಯಕ ನಟನಿಗೂ ಇದು ಸರಿ ಹೋಗುತ್ತೆ, ಅಥವಾ ಎಲ್ರಿಗೂ ಬೇಕಾಗುತ್ತೆ. ಪ್ರತಿಯೊಬ್ಬರು ಕೂಡ ಮುದ್ದಾಗಿ ಕರೀತಾ ಇದ್ದಂಥ ಹೆಸರು maanikya.
ಎಸ್, maanikya ಅಂದರೆ ಅದು ಏನು ಅರ್ಥ ಅನ್ನೋದು ಕೂಡ ಗೊತ್ತಾಯಿತು. ಆದರೆ ಈ ಸಿನಿಮಾದಲ್ಲಿ ಎರಡೆರಡು ಮಾಣಿಕ್ಯಗಳಿವೆ. ಒಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್, ಮತ್ತೊಂದು ಸೂಪರ್ ಸ್ಟಾರ್ sudeepa. ಇಲ್ಲಿ ಈ ಸಬ್ಜೆಕ್ಟ್ ಬಂತಲ್ಲ ಸರ್ ನಿಮಗೆ, ಓಕೆ, ನಿಮ್ಮ ಸಬ್ಜೆಕ್ಟ್ ಇಷ್ಟ ಆಯಿತು, ಅಲ್ಲಿ maanikya ರೋಲ್, ನಿಮ್ಮ ಒಂದು ರೋಲ್ ಗೊತ್ತಾಯಿತು ನಿಮಗೆ. ಬಟ್ ಅಲ್ಲಿ ರವಿ ಸರ್ ಅವರ ರೋಲ್ ಒಂದು ಓಕೆ, ಅದನ್ನು ಬೇರೆ ಯಾವುದೇ ನಟರು ಮಾಡ್ಬೋದಿಲ್ಲ ಅಂತ ನಾನು ಹೇಳಲ್ಲ. ಬಟ್ ರವಿಚಂದ್ರನ್ ಅವರನ್ನು ಒಪ್ಸೋದಿದೆಯಲ್ಲ, ಅದು ಕೂಡ ನಾವು ನಮ್ಮ ಇಡೀ ನಮ್ಮ ಇತ್ತೀಚಿನ ತನಕ ರವಿಚಂದ್ರನ್ ಅವರ ಸಿನಿಮಾಗಳನ್ನೇನು ನಾವು ನೋಡ್ಕೊಂಡ್ಬಂದಿದ್ದೀವಿ, ಅವರು ಅವರ ಅಪ್ಪನ ರೋಲ್ ಅವರೇ ಮಗ ಆಗಿ ಅವ್ರಿಗೆ ಅವರ ಅಪ್ಪ ಆಗಿದ್ದಾರೆ ಬಿಟ್ಟರೆ ಅದು ಬಿಳಿಗಡ್ಡನೋ ಅಥವಾ ನಾವು ನೋಡೇ ಇಲ್ಲ. ಆಮೇಲೆ ರವಿಚಂದ್ರನ್ ಅವರು ಆ ರೀತಿ ನೋಡೋಕೆ ಇಷ್ಟನೂ ಪಡಲ್ಲ ಈಗಲೂ ಕೂಡ, ಯಾರು ಕೂಡ ಎಲ್ಲರೂ. ಬಟ್ ನಿಮಗೆ ಅಲ್ಲಿ ಆ ಪಾತ್ರಕ್ಕೆ ರವಿಚಂದ್ರನ್ ಅಂತ ಹೆಂಗೆ ಹೊಳೆದು ಬಿಡ್ತು ಅಂತ?
ಸಿ, ಫಸ್ಟ್ ಆಫ್ ಆಲ್ ಅದು ಬರೋಕ್ಕಿಂತ ಮುಂಚೆ I just tell you, ಯಾವುದೋ ಒಂದು ಸಿನಿಮಾ ನೀವು ಮಾಡೋಕ್ಕೆ ಹೊರಟಾಗ 50% of the cinema success depends on casting.
Okay,
ನೀವು ಕಾಸ್ಟಿಂಗ್ ಯಾವಾಗ ಕರೆಕ್ಟಾಗಿ ಮಾಡ್ತೀರೋ ನೀವು ಅಲ್ಲಿ 50% ಗೆದ್ದಂಗೆ, ಇನ್ನು 50% ಮಾತ್ರ ಎಕ್ಸಿಕ್ಯೂಟ್ ಮಾಡಬೇಕು ನೀವು. ಸೊ ಇಲ್ಲಿ ಆ ಪಾತ್ರಕ್ಕೆ ಯಾರ್ಯಾರು ಹೆಸರುಗಳು ಫಸ್ಟ್ ಆಫ್ ಆಲ್ ಬರ್ಕೊಳಕ್ಕೆ ಹೋದರೆ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಯಾಕೆ ರವಿ ಸರ್ ಅಂತ. ಅದು ತೂಕ ಬೇಕು ಅದಕ್ಕೆ first of all. And what is the story all about? Story is about a son. ಅವನು ಏನೇ ಅಗ್ರೆಸಿವ್ ಆಗಿರ್ತಾನೋ ಅವನ ಫಾದರ್ ಪ್ರಿನ್ಸಿಪಲ್ಸ್ನ ಫಾಲೋ ಮಾಡಿಕೊಂಡು he wants to be what his father wants him to be. ತಂದೆ ಅವನಿಂದ ಏನು ಆಸೆ ಪಡ್ತಾ ಇರ್ತಾನೋ, ನನ್ನ ಮಗ ಹೀಗಿರಬೇಕು, ನಾವು ಶಾಂತ ರೀತಿಯಲ್ಲಿ ಇರಬೇಕು, ಅವ್ರದ್ದೊಂದು ಸಿದ್ಧಾಂತಗಳಿರ್ತವೆ, ಅದನ್ನು ಪಾಲಿಸ್ಕೊಂಡು ಬರಬೇಕು ಅಂತ ಆಸೆ ಪಡೋನು. ಅದನ್ನು ಆಸೆ ಪಡ್ಬೇಕಾದ್ರೆ ಆ ತೂಕವಾದಂಥ ಒಬ್ಬ ವ್ಯಕ್ತಿ ಅಲ್ಲಿದ್ದರೆ ಮಾತ್ರ ನಾನು ಅದನ್ನು ಪಾಲಿಸೋಕ್ಕೆ ಸಾಧ್ಯ.
ವ್ಯಕ್ತಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗುತ್ತೆ.
ಆ್ಯಂಡ್ ಜನಗಳು ಕೂಡ ಆ ತಂದೆನ ಒಂದು ತೂಕ ರೀತಿಯಲ್ಲಿ ನೋಡಬೇಕು ಅಂದ್ರೆ ಅಂಥ ವ್ಯಕ್ತಿಗಳೇ ಮಾಡಬೇಕು. ಅಫ್ಕೋರ್ಸ್ ನಾನವತ್ತು ಇದನ್ನು ಮಾಡಿದಾಗ ಇನ್ನೊಂದು ಲೈನ್ ಕೂಡ ಹೇಳಿದೆ, ಇದು ಸರ್ ಮಾಡಿಲ್ಲ ಅಂದರೆ ಮಾಡೋದು ಬೇಡ ಈ picture.
ಹ್ಞೂ
Because I tell you, ಯಾವುದೋ ಒಂದು ಸಿನಿಮಾ ಚೆನ್ನಾಗಿ ಹೋಗಿದೆ ಅಂದ ತಕ್ಷಣವೇ ನಾವು ಅದನ್ನು ತೊಗೊಂಡ್ಬಂದು ರೈಟ್ಸ್ ತೊಗೊಂಬಂದು ರೀಮೇಕ್ ಮಾಡಿದ ತಕ್ಷಣ ಸಕ್ಸಸ್ ಆಗುತ್ತೆ ಅಂತ ತಾವು ಅಂದ್ಕೊಂಡಿದ್ರೆ ತಪ್ಪು. ನಮ್ಮ ಜನ ಯಾಕೆ ನೋಡಬೇಕದು? ಎಷ್ಟೋ ಜನ ಆ ಲ್ಯಾಂಗ್ವೇಜಲ್ಲಿ ಸಿನಿಮಾ ನೋಡಿರ್ಬೋದು, ಆದರೂ ಕೂಡ ನಮ್ಗೆ ನೋಡಬೇಕು ಅವರು, ಹಾಗೆ ಮಾಡಬೇಕು ನೋಡೋ ಹಾಗೆ. ನಾವು ಏನೇನು ಮಾಡಬೇಕು ಅಂದ್ರೆ ಫಸ್ಟ್ ಸ್ಟೆಪ್ಪೇ ಇದು ನಿಮ್ಮ casting. You have to get that right. Of course ನನಗೆ I have that liberty in Ravi sir's life and ಏನೋ ಒಂದು ಹೇಳಿದ ತಕ್ಷಣ, ಬಟ್ ಎಲ್ಲರೂ ಸ್ವಲ್ಪ ಹೆದರಿದಂತೂ ಹೌದು, ಯಾರು ಕೇಳ್ತಾರೆ ಇದನ್ನು ಹೋಗಿ ಅಂತ ಮಾತಾಡಿದ್ದು ಹೌದು.
ಹ್ಞೂ
ನಾನು ಮತ್ತು ಸ್ಮಾಲ್ ಹೋದಿ, ಅಲ್ಲಿವರೆಗೂ ಧೈರ್ಯಶಾಲಿಯಾಗಿದ್ದಿದ್ದವನು ಕಾರಿಂದನೇ ಇಳಿಲಿಲ್ಲ ಒಂದು ಕಾಲು ಗಂಟೆ.
ಹ್ಞೂ
But that is Ravichandran sir. ಅವ್ರಿಗೆ ಆಲ್ರೆಡಿ ಅಲ್ಲೇ ಒಂದು ಸ್ಮೆಲ್ ಸಿಕ್ಬಿಡ್ತು ಅವರಿಗೆ. ಏನಪ್ಪ ಕ್ಯಾರೆಕ್ಟ್ರ ಅಂದರು. ನಾನು ಮಾತಾಡಿದೆ. And see, within a minute he agreed. And I don't know what is the connection, but ಒಂದು ನಿಮಿಷನೂ ಆಗಲಿಲ್ಲ ನನಗೆ ಅವ್ರನ್ನ ಒಪ್ಸೋದಕ್ಕೆ. ಆ್ಯಂಡ್ ಒನ್ಸ್ ಒಪ್ಕೊಂಡ್ಮೇಲೆ ಮಾತ್ರ ಸಂಪೂರ್ಣವಾಗಿ full heartedly he's done it. See, and today ನನಗೆ ಭಾಳ ಒಳ್ಳೆ ಕಾಂಪ್ಲಿಮೆಂಟ್ ಸಿಕ್ಕಿದೆ ಏನಂದ್ರೆ, ಆ ಸಿನಿಮಾದಲ್ಲಿ ಪ್ರತಿಯೊಬ್ಬರು ನೋಡ್ಕೊಂಬಂದಾಗ ಅವ್ರ ಬಗ್ಗೆ ಹೇಳ್ತಾ ಇರೋದು ಒಂದೇ, ತುಂಬ ಮೆಜೆಸ್ಟಿಕ್ಕಾಗಿ ಕಾಣ್ತಾರೆ ಸಿನಿಮಾದಲ್ಲಿ, ತುಂಬ ಒಂದು ಆ ಲಕ್ಷಣ ಆ್ಯಂಡ್ ಮಾತಾಡೋ ರೀತಿ, ಆ ಡಿಗ್ನಿಟಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಯಾರ ಆ ಪಾತ್ರದಲ್ಲಿ ಅಂದ್ಬಿಟ್ಟು. See, that is very fulfilling for me as a director. And ನನಗೂ ನಮ್ಮ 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 ಎರಡು ಫೋಟೋಗಳು ಪಕ್ಕ ಪಕ್ಕ ಇಟ್ಕೊಂಡ್ರೆ ಅವ್ರು ಆ್ಯಕ್ಚುಲಿ ಆ ದಾಡಿ ಇದರಲ್ಲಿ ಅದು ತುಂಬ ಚೆನ್ನಾಗಿ ಕಾಣ್ತಾರೆ ಅವರು. See, for a reason I will tell you, it is very difficult. ಅವ್ರ ಸ್ಥಾನದಲ್ಲಿ ಇವತ್ತು ನಾನಿದ್ದರೂ ಆ ಡಿಸಿಷನ್ ತೊಗೊಳೋದು ಭಾಳ ಕಷ್ಟ. ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ನೀವು you are still a hero, but there's lot of younger generations ಬಂದಿರ್ತಾರೆ. ನೀವು ನಿಮಗೆ ಬರ್ತಾರೋ ಪಾತ್ರದಲ್ಲಿ ಆಯ್ಕೆ ಮಾಡೋದು ಭಾಳ ಕಷ್ಟ ಇರ್ತದೆ ಆ ಟೈಮಲ್ಲಿ. ಈ ಪೀರಿಯಡಲ್ಲಿ ಒಂದು ನಾಲ್ಕು ಡಿಸಿಷನ್ ತೊಗೊಳೋದಿದೆಯಲ್ಲ, that is what is ultimate, and he did it.
Yes, correct. ಅಲ್ಲ, ನಾನು ಎಸ್ಪೆಷಲಿ ರವಿ ಸರ್ ಬಗ್ಗೆ ಯಾಕೆ ಆಶ್ಚರ್ಯ ಆಯಿತು ಅಂತಂದರೆ, ಒಮ್ಮೆ ಅವ್ರ ಮ್ಯೂಸಿಕ್ ಡೈರೆಕ್ಷನ್ ಎಲ್ಲ ಮಾಡ್ತಿರ್ಬೇಕಾದ್ರೆ, ಲಿರಿಕ್ ಎಲ್ಲ ಬರೀಬೇಕಾದ್ರೆ ರಜನಿಕಾಂತ್ ಸರೇ ಬರ್ತಾರೆ ಅವ್ರ ಮನೆಗೆ. ಅಂದರೆ ಅವರೇ ಹೇಳಿದೆ, ಅಂದರೆ ನಾನು ಅವ್ರ ಹತ್ರ ಕೇಳಿದೆ, ಅವ್ರ ಹತ್ರ ಹೇಳ್ತಾರೆ ಅಂದರೆ, ನೀನು ಲಿರಿಕ್ ಎಲ್ಲ ಏನು ಬರೆಯೋದು ಬೇಡ, ಮ್ಯೂಸಿಕ್ ಡೈರೆಕ್ಷನ್ ಎಲ್ಲ ಮಾಡೋದು ಬೇಡ, ನೀನು ಆ್ಯಕ್ಟಿಂಗ್ ಮಾಡ್ತಾಯಿರು, ಡೈರೆಕ್ಷನ್ ಮಾಡ್ತಾಯಿರು, ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿರು ಅಂತ. ಆಗ ಅವರು ಮಲ್ಲ ಸಿನಿಮಾ ಅದನ್ನು ಹಾಕಿ ತೋರಿಸಿದ್ರಂತೆ. ತೋರಿಸಿದ ನಂತರ ರಜನಿ ಸರ್, ಓಕೆ ಚೆನ್ನಾಗಿದೆ, ನಾನು ಚೇಂಜ್ ಮಾಡೋಕ್ಕಾಗಲ್ಲ ಅಂತಂದ್ರಂತೆ. ಅಂದರೆ ಅದೆಲ್ಲ ನಮ್ಗೆ ಆಲ್ರೆಡಿ ಗೊತ್ತಿದೆ, ರವಿ ಸರನ್ನು ಅಷ್ಟು ಬೇಗ ಒಪ್ಸೋದು ಅಥವಾ ಅವರು ಮುಲಾಜಿಗೆ ಯಾರಿಗೋ ಸಿನಿಮಾ ಮಾಡೋದು ಸಾಧ್ಯ ಇಲ್ಲ. ಅದು ಆ ಮನುಷ್ಯ ಹೆಂಗೆ ಅಂತಂದರೆ ನೇರ ಅಂದರೆ ನೇರ, ಅದು ಯಾವನಿಗೆ ಏನೇ ತಿಳ್ಕೊಳ್ಳಿ, ಅವರ ಸಿನಿಮಾ ಅವ್ರ ಸಿನಿಮಾದ ಬಗ್ಗೆನೇ ಹೇಳ್ಬಿಡ್ತಾರೆ ಅವರು. ಏನೋ ಸರಿ ಮಾಡಿದ್ದೀನಿ ಕಣೋ ಅಂದ್ಬಿಟ್ಟು. ಅಲ್ಲ, ಅದಕ್ಕೆ ನಮಗೆ ಆ ಪ್ರಿಪ್ರೇಷನ್ಗಳು ಹೆಂಗಾಯ್ತು ಅಂತ ನನಗೆ ಇನ್ನೂ ಕ್ಯೂರಿಯಾಸಿಟಿ ಇದೆ ಸರ್.
No, see, I'll tell you what, it's a matter of confidence. ನಮಗೆ ನಮ್ಮಲ್ಲಿ ಫಸ್ಟ್ ನಂಬಿಕೆ ಇರಬೇಕು. ಸುಮ್ಮನೆ ರವಿ ಸರ್ನ ಹಾಕೊಳ್ಬೇಕು ಅಂತ ಹೋಗಿ ಒಂದಿಷ್ಟು ದುಡ್ಡು ಕೊಟ್ಟ ತಕ್ಷಣ ಅವೆಲ್ಲ ಆಗಿ ಬರಲ್ಲ. ಫಸ್ಟ್ ನಮಗೆ ಅಶ್ಯೂರಿಟಿ ಇರಬೇಕು. ಏನಂದರೆ, ಸಿ, ಅವರು ಸೋಲೋ ಸಿನಿಮಾಗಳು ಮಾಡ್ತಾರೆ ಹೀರೋ ಆಗಿ. That is got nothing to do with these kind of films. Is a different genre, different character, and he is not the hero. So this decision actually primarily very difficult. ಅದನ್ನು ಕಂಪೇರ್ ಮಾಡಿದ್ರೆ ಅವರಿಗೆ ಸೋಲೋ ಸಿನಿಮಾಗಳು ಮಾಡ್ಕೊಂಬರ್ಬೇಕಾದ್ರೆ ಸೋಲೋ ಹೀರೋಗಳಾಗಿ, ಅದರಲ್ಲಿ ಏನಂದರೆ he's a main character. So ಕತೆ ಹೋಗ್ಬೋದು, ಹೋಗ್ದಲ್ಲೇ ಇರ್ಬೋದು, he still the prime lead actor there. ಇದಕ್ಕೆ decision was very difficult.
Okay, ಅದೇ ಅದೇ ಅದೇ
And ನನಗೇನೋ ಸಮ್ ಒಂದು ಕೆಟ್ಟ ನಂಬಿಕೆ ಇತ್ತಪ್ಪ ನನಗೆ, ಅಲ್ಲಿ ಹೋದ ತಕ್ಷಣ ಒಪ್ತಾರವರು ಅಂತ. Because one, he knows that There is a lot of abundance of respect ನನಗೆ ಅವ್ರ ಮೇಲೆ. ಅದಾದಮೇಲೆ ನಾನು ಅವ್ರನ್ನ ಹಾಕೊಂಡ್ಬಿಟ್ಟು ಯಾವುದೋ ಒಂದು ಚಿಕ್ಕ ರೀತಿಯಲ್ಲಂತೂ ಪರದೆ ಮೇಲೆ 100% ತೋರ್ಸೋಕೆ ಹೋಗಲ್ಲ. ಹಾಗಂತ ಏನು ದೊಡ್ಡದು ಮಾಡೋಕ್ಕೆ ಹೋಗಲ್ಲ. ನಾನು ಅವ್ರಿಗೆ ಕ್ಲೀನಾಗಿ ಅವ್ರಿಗೆ ಹೇಳಿದ್ದೀನಿ, ಅವರೂ ಒಪ್ಕೊಂಡ್ರು. ನಾನು ಹೇಳಿದೆ ಇದನ್ನು ಹೀಗೆ ಸರ್, ಬಟ್ ನೀವು ಬಂದ್ರೇ ಈ ಸಿನಿಮಾ, ಇಲ್ಲ ಇದಾಗಲ್ಲ. ಆ್ಯಂಡ್ ನಾನು ಅದಕ್ಕೆ ಖಂಡಿತವಾಗ್ಲೂ ನ್ಯಾಯ ಮಾಡ್ಕೊಡ್ತೀನಿ ಅನ್ನೋಷ್ಟರೊಳಗೆ, ರಾಜ ಚಿನ್ನ ಬಿಟ್ಬಿಡು, ನಿನಗೆ ಯಾಕೆ ನಿನಗೆ ಬೇಕು, ಎಷ್ಟು ದಿನ ಬೇಕು ನಿನಗೆ, ಯಾವಾಗ ಮುಂದೆ ಸ್ಟಾರ್ಟ್ ಮಾಡ್ತೀಯಾ, ನನಗೆ ಈ ಥರ ಈ ಥರ ಕಮಿಟ್ಮೆಂಟ್ಸ್ ಇದೆ, ಇದು ಮುಗಿದ್ಮೇಲೆ ನಾನು ಬರ್ತೀನಿ, ಅದಾದಮೇಲೆ ನಿಂಗೆ ಎಷ್ಟು ದಿನ ಬೇಕು ಹೇಳಿ, ಯಾಕಂದ್ರೆ ನಾನು ದಾಡಿ ಹಿಡ್ಕೊಂಡು ಮನೇಲಿ ಕೂರೋಕ್ಕಾಗಲ್ಲ, ನಾನು ಮತ್ತೆ ಬೇರೆ ಸಿನಿಮಾಗಳು ಮಾಡಬೇಕು. ಇಷ್ಟಕ್ಕೆ ಬಂದ್ಬಿಟ್ವಿ ಟಾಪಿಕ್ಕಿಗೆ ನಾವು. And I think after that it is been fantastic journey.
Yes, cinema release ಆಗಿದೆ, ಜನ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಅದರದೊಂದು ವಾಕ್ಸ್ ಪಾಪ್ ಇಲ್ಲಿದೆ ನೋಡಿ.
ಸೂಪರ್ ಸರ್, ಸೂಪರ್ ಬೊಂಬಾಟ್ ಆಗಿದೆ, ಸಖತ್
ಸೂಪರ್ ಪಿಕ್ಚರ್, ಸೂಪರ್ ಸೂಪರ್ ಆಗಿದೆ, ಎಕ್ಸ್ಟ್ರಾಡಿನರಿ.
Sudeep ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಸುದೀಪ್ ಅವ್ರಿಗೆ ಉತ್ತಮ ಅಭಿನಯ ಇದೆ. ರವಿಚಂದ್ರ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದು ಚಾಣಕ್ಯ, ಇಂದು ಮಾಣಿಕ್ಯ ಅಂತ ಒಂದು ಹೆಸರು ಮಾಡಿದೆ ಸರ್.
ಸೂಪರ್ ಸೂಪರ್ ಅಣ್ಣ, ಯಾವ ಸಿನಿಮಾನೇ
Super super songs, Sudeep acting ಮತ್ತೆ ಚಿಂದಿ ಮಾತ್ರ ಪ್ರಭಾಸ್ಗಿಂತ ಚಿಂದಿಯಾಗಿ ಮಾಡಿದ್ದಾರೆ.
ಸೂಪರ್ ಮಾಡಿದ್ದಾರೆ. Veera Madakari super
100. Super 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 sir, 100 guarantee.
ಮಾಡುತ್ತೆ ಮೂವಿ. ನೀವು ಮಾಡಿದ್ರ ಸೂಪರ್.
ಏಯ್ ತಳ್ಬೇಡ್ರಪ್ಪ ಅವ್ರನ್ನ. 100 ಸೂಪರ್.
ಸರ್, ಅಷ್ಟು ದಿನ ನೀವು ಕೆಲಸ ಮಾಡಿರ್ತೀರಲ್ವ ಸಿನಿಮಾಗೆ, ಒಂದೊಂದು ಸೀಕ್ವೆನ್ಸ್ ಹೇಗಿರಬೇಕು, ಎಸ್ಪೆಷಲಿ ನಿಮ್ಮ ಮೇಕಿಂಗ್ ನೋಡುವಾಗ ನೀವು ಒಂದೊಂದು ಹೇರ್ ಸ್ಟೈಲ್ ಸಮೇತ ಕೂಡ ನೀವು ಭಾಳ ಗಮನ ಹರಿಸ್ತಾ ಇದ್ರಿ, ಕಾಸ್ಟ್ಯೂಮ್ ಬಗ್ಗೆ ಕೂಡ ಗಮನ ಹರಿಸ್ತಾ ಇದ್ರಿ. ಅದೆಲ್ಲ ಆಗಿ ವೀಕ್ಷಕರು ಈ ರೀತಿ ಒಂದು ಅದಕ್ಕೆ ಒಂದು ಪ್ರತಿಕ್ರಿಯೆ ಕೊಡ್ತಾರಲ್ಲ, ಹೆಂಗೆ ಫೀಲ್ ಆಗುತ್ತೆ ಸರ್? ಅದನ್ನು ನೀವು ಮಾತ್ರ ಹೇಳೋಕ್ಕೆ ಸಾಧ್ಯ, ಅಂದರೆ ಅದು ಕಷ್ಟಪಟ್ಟವ್ರು ಮಾತ್ರ ಹೇಳೋಕ್ಕೆ ಸಾಧ್ಯ. ನಾವು ಜಸ್ಟ್ ಅದನ್ನು ನೋಡ್ಬೋದು, ಅವ್ರು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅನ್ನುವಂಥದ್ದು. ಒಂದು ದಿವಸ ಕಷ್ಟಪಟ್ಟಿರ್ತೀರಿ, ಅಲ್ಲಿ ನೋವಾಗಿರುತ್ತೆ, ಕೈಕಾಲು ಗಾಯ ಮಾಡ್ಕೊಂಡಿರ್ತೀರಿ, ಇಲ್ಲಿ ಎಲ್ಲ ಸಿನಿಮಾ ಆಗಿ ಒಂದು 2.5 ಗಂಟೆ ನೀವು ಕೊಟ್ಟಿರ್ತೀರಿ, ಅದನ್ನು ನೋಡಿ ಹೊರಗೆ ಬರ್ತಾನೆ, ಆ ರಿಯಾಕ್ಷನ್ ಅವರಿಂದ ಬರುತ್ತೆ, ಯಾವ ರೀತಿ ಅದನ್ನು ಫೀಲ್ ಮಾಡ್ತೀರಿ?
ಎಲ್ಲೋ ಒಂದು ಕಡೆ ಗೊತ್ತೋ ಗೊತ್ತಿಲ್ಲ, 101% ಒಂದು ಡ್ರಾಪ್ ಕಣ್ಣೀರಂತೂ ಇರುತ್ತೆ ಕಣ್ಣಲ್ಲಿ, ಅವಾಗ ಬಂದ್ಬಿಡುತ್ತೆ ಅದು. ಸೊ ಬಟ್ ತುಂಬ ಜನ ಇರ್ತಾರೆ, ಜಾಸ್ತಿ ಇಮೋಟ್ ಮಾಡೋಕ್ಕಾಗಲ್ಲ ಪಬ್ಲಿಕ್ ಪ್ಲೇಸಲ್ಲಿ, ಥಿಯೇಟ್ರಲ್ಲಿ ಇರೋದ್ರಿಂದ ನಾವು. ಸೊ ಬಟ್ I guess ನಿಮಗೆ ಯಾವುದೇ ಥರ ಈಗ ಇಷ್ಟು ಕೋಟಿ ಮಾಡ್ತು ಸಿನಿಮಾ, ಅಷ್ಟು ಕೋಟಿ ಮಾಡ್ತು ಅಂದರೂ ಕೂಡ ನನಗೆ ಹೇಳೋದು ನಿಮಗೆ ಈ ವೀಕ್ಷಕರಿಂದ ಆಗಲಿ ಪ್ರತಿಯೊಬ್ಬರೂ ಯೂನಿವರ್ಸಲಿ ಒಂದು ಒಪಿನಿಯನ್ ಬರುತ್ತಲ್ಲ ಸಿನಿಮಾಗೆ ಯಾವಾಗಲೂ. ಮಿಕ್ಸ್ಡ್ ಒಪಿನಿಯನ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕೆಲವ್ರಿಗೆ ಇಷ್ಟ ಆಗ್ತದೆ, ಕೆಲವ್ರಿಗೆ ಇಷ್ಟ ಆಗ್ತಾಯಿಲ್ಲ, ಬಟ್ ಆದರೂ ಕಲೆಕ್ಷನ್ ಚೆನ್ನಾಗಿದೆ ಆಗುತ್ತೆ. ಎಲ್ಲ ಸಿನಿಮಾಗಳು ನಮ್ಮ ಸಿನಿಮಾಗಳು ಆ ಥರ ಆಗಿದ್ದಾವೆ. ಬಟ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸಿನಿಮಾಗೆ ತುಂಬ ಕಷ್ಟಪಟ್ಟಿರ್ತೀರ ನೀವು, ಅದೇ ಸಿನಿಮಾಗೆ ಒಂದು ಯೂನಿವರ್ಸಲ್ ಒಪಿನಿಯನ್ ಬಂದು ಇಂಡಸ್ಟ್ರಿಯಿಂದ ಹಿಡಿದು ಎಲ್ಲರೂ ತುಂಬ ಪ್ರೀತಿಸಿ ಆ ಪಿಕ್ಚರ್ನ ಹೋಲ್ ಹಾರ್ಟೆಡ್ಲಿ ಫೋನ್ ಮಾಡೋ ಒಪಿನಿಯನ್ಸ್ಗಳು ಹೇಳ್ತಾರಲ್ಲ ನಿಮಗೆ. ಆ್ಯಂಡ್ ರಾತ್ರಿ 1.15 ಗಂಟೆ ಆದರೂ ನನಗೆ ಫೋನ್ ಬರ್ತಾಯಿದೆ, ಒಬ್ಬರು ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿದ್ದಾರೆ, ಸುದೀಪ್ ಅವರ ಫ್ಯಾಮಿಲಿ ನೋಡ್ಕೊಂಡು ಈಗ ಬಂದೆ ಏನು ಅಂತ ಒಂದೊಂದು 5ರಿಂದ 6 ನಿಮಿಷ ಮಾತಾಡಿದ್ರು, which is very big actually ಆ ಟೈಮಲ್ಲಿ. ಬಟ್ ಇದು ಒಂದೇ ಆ್ಯಕ್ಚುಲಿ ನಿಮಗೆ ಸ್ಯಾಟಿಸ್ಫೈಯಿಂಗ್, ವೆರಿ ಸ್ಯಾಟಿಸ್ಫೈಯಿಂಗ್. Because ನೀವು ಏನಕ್ಕೆ ಅಷ್ಟು ಒದ್ದಾಡಿ ಆ ಡೀಟೇಲಿಂಗ್ ಹೋಗಿರ್ತೀರ, ಅಷ್ಟು ಡೀಟೇಲಿಂಗ್ ಬಗ್ಗೆ ಮಾತಾಡ್ತಾರೆ ಅವ್ರು. ನಮ್ಗೆ ಆ ಸೀನಲ್ಲಿ ಇದು ತುಂಬ ಇಷ್ಟ ಆಯಿತು, ಅವ್ರು ನಿಂತಿದ್ದ ರೀತಿ ಸುದೀಪ್ ಅವ್ರು ಮಾತಾಡಿದಂದಾಗ ನಾವು ಯಾವಾಗಲೂ ಯೋಚನೆ ಮಾಡ್ತೀವಿ ಗೊತ್ತಾ, ಈ ಯಾರಯ್ಯ ಇಷ್ಟೆಲ್ಲ ನೋಡ್ತಾರೆ, ತಲೆ ಕೆಡಿಸ್ಕೊಂಬೇಡ್ರಿ ಸುಮ್ಮನೆ ಮಾಡಿ ಅಂತ.
ಅಬ್ಸರ್ವ್ ಮಾಡೋದು ಇಲ್ಲ.
They do, they do. ನಿಮಗೆ ನೀವು ತೆಗೆಯೋದ್ರ ಮೇಲೆ ಹೋಗುತ್ತೆ, how you conceive an emotion ಇದೆಯಲ್ಲ ಅದ್ರ ಮೇಲೆ ಹೋಗುತ್ತೆ. ಅದನ್ನು ನಾನು ತುಂಬ ಕೇರ್ ತೊಗೊತಾ ಇದ್ದೆ. Not to prove a point ಇವ್ರೆ, I didn't want to prove a point to anybody that cinema ಅಂದರೆ ಈ ಥರ ಸಿನಿಮಾ ಹಾಗೆ ಅಂತ ಅದಕ್ಕೋಸ್ಕರ ಮಾಡಿಲ್ಲ. ನನ್ನ ಪ್ಯಾಷನ್ ಅಷ್ಟೇ, ಇದನ್ನು ಒಪ್ಕೊಂಡಿದ್ದೀನಿ ಸಿನಿಮಾನ. But this cinema demands it, we have to do that. ಪ್ರತಿಯೊಂದು ಪಾತ್ರನೂ ಕೂಡ ಒಂದು ಸೀನ್ ಬಂದರೆ ಅವ್ರಿಗೇನೋ ವಿಷಯ ಇದೆ ಅದರಲ್ಲಿ, ಆ ವಿಷಯನ ಕ್ಲೀನಾಗಿ ತಲುಪಿಸ್ಬೇಕು. ಆಮೇಲೆ ನೋಡೋಣ ಜನ ಏನು ಕೊಡ್ತಾರೆ. ಸಿ, ಫಸ್ಟ್ ಆಫ್ ಆಲ್ ನಮ್ಮ ಸಿನಿಮಾ ನಾವು ಹಾಕೊಂಡು ಫಸ್ಟ್ ಡೇ ಹೋದಾಗ ನಮಗೆ ಚೆನ್ನಾಗಿ ಕಾಣಿಸ್ಬೇಕದು, ಆಮೇಲೆ ಜನರಿಗೆ ಇಷ್ಟ ಆಗೋದು. I always believe that ನಮ್ಮ ಸಿನಿಮಾ ಫಸ್ಟ್ ನನಗೆ ಚೆನ್ನಾಗಿ ಕಾಣಿಸ್ಬೇಕು. And it was looking good to me and I was very confident that ಏನಂದರೆ ಯಾವ ಥರ ಹೋಗುತ್ತೆ ಸಿನಿಮಾ ನನಗೆ ಗೊತ್ತಿಲ್ಲ, but nobody will come out of the theatre ಏ ಇಲ್ಲ ರೀ ಆ ಥರ ಅಂತ ಬರಲ್ಲ ಅನ್ನೋದು ಮಾತ್ರ ಖಡಖಂಡಿತವಾಗ್ಲೂ ಗೊತ್ತಿತ್ತು ನನಗೆ.
ಸುದೀಪ್ ಅವ್ರ ಜೊತೆ ಮಾತುಕತೆ ಮುಂದುವರಿಸೋಣ. ವಿಶೇಷವಾಗಿ ನನಗೆ ಹಲವಾರು ಪ್ರಶ್ನೆಗಳನ್ನು ಕೇಳಲಿಕ್ಕಿದೆ. 73 ಶಾಂತಿನಿವಾಸದಲ್ಲಿ ವಿಷ್ಣುವರ್ಧನ್ ಸರ್ ಅವರನ್ನು ಡೈರೆಕ್ಟ್ ಮಾಡಿದರು. ಆಮೇಲೆ ಅದರಲ್ಲಿ ವೈಶಾಲಿ ಕಾಸರವಳ್ಳಿ ಅವರದ್ದು ಕೊನೆ ಸಿನಿಮಾ ಅನ್ಸುತ್ತೆ ನನಗೆ ಅಲ್ವಾ ಅದು. ಆಮೇಲೆ ಮಾಸ್ಟರ್ ಹಿರಣ್ಣಯ್ಯ ಅವ್ರಿಗೊಂದು ವಿಶೇಷ ರೀತಿಯಲ್ಲಿ, ಅದಾದ ನಂತರ ಈಗ ರವಿ ಸರ್ ಅವರನ್ನು ಡೈರೆಕ್ಟ್ ಮಾಡಿರುವಂಥದ್ದು. ಈ ಸಿನಿಮಾ ನೋಡಿದಾಗ 2-3 ಅಂಶಗಳು ಭಾಳ ಖುಷಿ ಕೊಡುತ್ತೆ. ಒಂದೇನು ಅಂತಂದರೆ ನಮ್ಮಲ್ಲಿ ಇಷ್ಟು ಆರ್ಟಿಸ್ಟ್ಗಳಿದ್ದಾರಾ ಅನ್ನುವಂಥದ್ದು ಕೂಡ ನನಗೆ ಭಾಳ ಆಶ್ಚರ್ಯ ಆಯಿತು. ಅಂದರೆ ಎರಡು ಟೀಮ್ ಇರುತ್ತೆ ಅಲ್ಲಿ ಇಡೀ ಸಿನಿಮಾದಲ್ಲಿ, ಒಂದು ಟೀಮಲ್ಲಿ ಇಷ್ಟು ಜನ, ಮತ್ತೊಂದು ಟೀಮಲ್ಲಿ ಇಷ್ಟು ಜನ. ನಮಗೆಲ್ಲ ಮರ್ತೋಗಿತ್ತು ಸಾಧಾರಣವಾಗಿ ಹೀರೋ, ವಿಲನ್, ಹೀರೋಯಿನ್ ಇಷ್ಟೇ ಸಿನಿಮಾ ಅಂತಂದರೆ. ಅಂದರೆ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಆ ಪಾತ್ರ ಪೋಷಣೆ ಯಾವ ರೀತಿ ಇತ್ತು. ಇನ್ನೊಂದು ಸೀನ್ ಬರುತ್ತೆ ಅದರಲ್ಲಿ, ಒಂದು ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಒಂದು ಸ್ಪೀಚ್ ಇರುತ್ತೆ. ಸ್ಪೀಚ್ ಅಂದರೆ ಭಾಳ ಚೆನ್ನಾಗಿದೆ, ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗಿರಬೇಕು. ಕೇವಲ ಈ ಖುಷ್ವಂತ್ ಸಿಂಗ್ ಹೇಳಿದಾಗೆ ಗಂಡನ ದಾಸಾಗೆ ಇರ್ತೀರಾ ಅಥವಾ ನೀವು ಕೂಡ ಒಂದು ಎಂಜಾಯ್ ಮಾಡ್ತೀರಾ ಅನ್ನುವಂಥದ್ದು ಒಂದು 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 ಸಣ್ಣ ರೀತಿಯಲ್ಲಿ ಆ ಮನೆಯಲ್ಲಿರುವಂಥ ಎಲ್ಲ ಹೆಣ್ಮಕ್ಳನ್ನು ಒಂದು ಹುರಿದುಂಬಿಸುವಂಥದ್ದು. ಅದು ಹೆಣ್ಮಕ್ಳು ಎಲ್ಲರೂ ನೋಡಲೇಬೇಕು. ಮಾತುಕತೆ ಮುಂದುವರೆಯುತ್ತೆ. ಮಾಣಿಕ್ಯ ಸ್ಪೀಕಿಂಗ್ ವಿಶೇಷ ಕಾರ್ಯಕ್ರಮ, ನೀವು ಕೂಡ ಕರೆ ಮಾಡಿ ಮಾತಾಡ್ಬೋದು. ಅದಕ್ಕಿಂತ ಮೊದಲು ಒಂದು ಪುಟ್ಟ ಬ್ರೇಕ್.
ದಮ್ಮನ್ನ ಪದಕ್ಕೆ ನಾಂದಿ ಹಾಡ್ದವನೇ ನಾನು.